ತ್ರಿವಿಕ್ರಮ್ಗೆ ಹೊಡೆದ ರಜತ್ ಔಟ್ ಆಗಿದ್ದಾರೆ. ಹೊಡೆದು ತಲೆಗೆ ಹೊಡೆದು ಇವತ್ತು ಎಲಿಮಿನೇಷನ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ಬಂದಿದ್ದಾರೆ ವೀಕ್ಷಕರೇ. ಸೊ ಬನ್ನಿ ಏನಾಯಿತು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಾನೆ ರಜತ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಸ್ಪರ್ಧಿ ಕೂಡ ಹೌದು. ಸೊ ಇದಾದ ಬಳಿಕ ಇವತ್ತು ಮಣ್ಣಿನ ಟಾಸ್ಕ್ ಕೂಡ ನಡೀತು. ಸೊ ಈ ಒಂದು ಟಾಸ್ಕ್ನಲ್ಲಿ ಕಿತ್ತಾಟವನ್ನು ನಡೆಸಿದ್ದಾರೆ. ಸೊ ಇವತ್ತು ಕಿತ್ತಾಟ ನಡೆಸಿದ್ದು ಅಲ್ಲದೆ ಅಗ್ರೆಸಿವ್ ಆಗಿ ಆಟ ಹೊಡೆದಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಪ್ಟನ್ ಅವರ ಆ ಉಗ್ರಂ ಮಂಜು ಅವರ ನೇತೃತ್ವದಲ್ಲಿ ಇವತ್ತು ಫೈಟಿಂಗ್ ಅನ್ನ ನಡೆದಿದೆ ವೀಕ್ಷಕರೇ ಬಿಗ್ ಬಾಸ್ ಮನೆಯಲ್ಲಿ. ಸೊ ಕ್ಯಾಪ್ಟನ್ ಅವರೇ ಇವತ್ತು ರಜತ್ ಅವರಿಗೆ ವಾರ್ನಿಂಗ್ ಕೊಟ್ಟು ಅವಾಜನ್ನು ಬಿಟ್ಟಿದ್ದಾರೆ. ಸೊ ಆದರೂ ರಜತ್ ಕ್ಯಾಪ್ಟನ್ ಅವರಿಗೆ ಎದುರು ಮಾತನಾಡಿ ಅವರಿಗೆ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವರಿಗೆ ರಜತ್ ಅವರು ಹೊಡೆದು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿದ್ದಾರೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ ಬಿಗ್ ಬಾಸ್ ಮನೆಯಿಂದ. ಸೊ ರಜತ್ ಅವರ ಈ ಒಂದು ಅಗ್ರೆಸಿವ್ ಆಟಕ್ಕೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ರಜತ್ ಅವರನ್ನು ಆಚೆ ಕಳಿಸಿ ಅಂತ ಆದಷ್ಟು ಜನ ಕಮೆಂಟ್ ಮೇಲೆ ಕಮೆಂಟ್ ಹಾಕಿ ಪೋಸ್ಟ್ ಮೇಲೆ ಪೋಸ್ಟನ್ನು ಹಾಕ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಜತ್ ಅವರ ಅಗ್ರೆಸಿವ್ ಆಟ, ಒಂದು ಉಚ್ಚಟತನ ಜಾಸ್ತಿ ಆಗಿದೆ. ಎಲ್ಲರಿಗೂ ಕೂಡ ಏಕವಚನದಲ್ಲೇ ಮಾತನಾಡ್ತಾರೆ, ಯಾರಿಗೂ ಕೂಡ ಮರ್ಯಾದೆಯನ್ನು ಕೊಡೋದಿಲ್ಲ. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಆಚೆಯನ್ನು ಕಳಿಸಿ ಅನ್ನೋ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಅಗ್ರೆಸಿವ್ ಆಗಿ ಆಟ ಆಡ್ತಿದ್ದಂಥ ರಜತ್ ಇವತ್ತು ಎಲಿಮಿನೇಷನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು, ತ್ರಿವಿಕ್ರಮ್ ಅವರ ಮೇಲೆ ಕೈ ಮಾಡಿದ್ದಕ್ಕಾಗಿ. ಸೊ ಇದಾದ ಒಂದು ಬಿಗ್ ಬಾಸ್ ಮನೆ ನಿಯಮವಲ್ಲ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ ತ್ರಿವಿಕ್ರಮ್. ಸೊ ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ವೈಲ್ಡ್ ಕಾರ್ಡ್ ಸ್ಪರ್ಧಿ ಹಾಗೂ ರಜತ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಲೇ ನೀವು ಕೂಡ ಅಂದ್ಕೊಂಡಿರ್ತೀರ. ಭಾಳ ಸ್ಪರ್ಧಿ, ಪ್ರಬಲ ಸ್ಪರ್ಧಿ. ಸೊ ಇವರು ಬಿಗ್ ಬಾಸ್ ಮನೆಯಿಂದ ಇವತ್ತು ಆಚೆ ಬಂದಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವಿಡೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.